ಎಲ್ಲರಿಗೂ ನಮಸ್ಕಾರ. Lekhanabai Uttarakarnataka vlogs ಸ್ವಾಗತ. ನಾ ಈಗ ಒಗ್ಗರಣೆ ಎಲ್ಲ ಮಾಡತ್ತೀನಿ. ಇದು ರಾತ್ರಿ ಉಳಿದಂದ್ರಿ, ಇದು ಇದನ್ನ ಕೆಡಿಸ್ಬಾರ್ದು. ಈಗ ಒಗ್ಗರಣೆ ರಾತ್ರಿ ಉಳಿತ್ರಲ್ಲ, ಇದನ್ನ ಸಣ್ಣಗೆ ಇದನ್ನ ಮಾಡಿ ಸಣ್ಣಗೆ ಇದನ್ನ ಕೈಲಿನ ಇದನ್ನ ಕಡ್ಯಾಡ್ಸ್ಬೇಕು, ಹಿಂಗೆ ಸಣ್ಣ ಮಾಡಬೇಕು. ಆನಂತರ ಎರಡು ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚಿಟ್ಕೊಂಡಿನಿ, ಒಂದು ಟೊಮೆಟೊ ತೊಗೊಂಡಿನಿ, ಸ್ವಲ್ಪ ಕೊತ್ತಂಬರಿ ತೊಗೊಂಡನು, ಆಮೇಲೆ ಸ್ವಲ್ಪ ಕರಿಬೇವು ತೊಗೊಂಡನು, ಸ್ವಲ್ಪ ಮಸಾಲೆ ಖಾರ ತೊಗೊಂಡಿನಿ, ಒಂದು ಅರ್ಧ ಬಾಟ್ಲಿ ಶೇಂಗಾ ತೊಗೊಂಡಿನಿ. ಇನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ನೋಡ್ಕೊಂಡು, ಯಾಕಂದ್ರೆ ಅನ್ನಕ್ಕೆ ಹಾಕಿರ್ತೀವಲ್ಲ ಮೊದ್ಲು, ಇದನ್ನ ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಹಾಕ್ಬೇಕು. ಉಪ್ಪ ಸ್ವಲ್ಪ ಹಾಕಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕಬೇಕು, ಯಾಕಂದ್ರೆ ಟೊಮೆಟೊ ಹಾಕಿರ್ತೀವಲ್ಲ, ಸ್ವಲ್ಪ ಸಕ್ಕರೆ ಹಾಕ್ಬೇಕು. ಈ ಥರ ಮಾಡಿದ್ರೆ ಬಿಸಿ ಅನ್ನ ಮಾಡಿದಂಗೆ ಆಕೈತಿದು. ಇನ್ನು ಇದನ್ನ ಒಗ್ಗರಣೆ ಹಾಕ್ಬೇಕಿನ್ನ. ಈಗ ರಾತ್ರಿ ಅನ್ನ ಏನು ಉಳಿದಿರ್ತಲ್ಲ, ಅದನ್ನ ಒಗ್ಗರಣೆ ಮಾಡಕ್ಕೆ ಇನ್ನೊಂದು ಕಡೆ ಅನ್ನ ಇಟ್ಟು ಇದಕ್ಕೆ ಎಣ್ಣೆ ಹಾಕ್ತೀನಿ. ಈಗ ನೋಡ್ಕೊಂಡು ನಮ್ಗೆ ಎಷ್ಟು ಬೇಕು ಅಷ್ಟು ಎಣ್ಣೆ ಹಾಕಬೇಕು. ರಾತ್ರಿ ಹಿಂಗೆ ಹೆಚ್ಚು ಅನ್ನ ಉಳಿತಂದ್ರೆ ಈ ಥರ ಮಾಡ್ಕೊಂಡ್ರೆ ತಿನ್ನೋದ್ರಿಂದ ಬಿಸಿನೂ ಆಕೈತಿ, ಚಲೋನೂ ಅನಿಸ್ತೈತಿ. ಅದಕ್ಕೆ ಈ ಥರ ಮಾಡ್ಕೊಂಡು ತಿನ್ಬೇಕ್ರಿ. ಈಗ ಒಂದು ಚಮಚ ಜೀರಿಗೆ ಹಾಕ್ತೀನಿ, ಚಮಚ ಜೀರಿಗೆ ಹಾಕ್ತೀನಿ ಇದಕ್ಕೆ. ಈಗ ಒಂದು ಚಮಚ ಸಾಸ್ವೆ ಹಾಕ್ತೀನಿ. ಈಗ ಉಳ್ಳಾಗಡ್ಡಿ ಅಂತ ಅಂದ್ರಲ್ಲ, ಉಳ್ಳಾಗಡ್ಡಿ ಹಾಕ್ತೀನಿ. ಆಮೇಲೆ ಕರಿಬೇವು ತೊಗೊಂಡ್ರಲ್ಲ, ಕರಿಬೇವು ಹಾಕ್ತೀನಿ. ಹಾಕಿ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಬೇಕು. ಇದನ್ನ ಉಳ್ಳಾಗಡ್ಡಿ ಕರಗಬೇಕು. ಈಗ ಶೇಂಗಾ ಏನು ತೊಗೊಂಡ್ರಲ್ಲೇ ಶೇಂಗಾ ಹಾಕ್ತೀನಿ. ಈಗ ಶೇಂಗಾ ಹಾಕಿದ್ರೆ ಟೇಸ್ಟ್ ಭಾಳ ಆಕತ್ತಂತ ಹೆಚ್ಚಿನ ಶೇಂಗಾ ಹಾಕ್ತೀನಿ. ನೀವು ಒಮ್ಮೆ ಈ ಥರ ಬಾರಿ ಮಾಡಿ ನೋಡ್ರಿ, ಭಾರಿ ಮಸ್ತ್ ಆಕೈತಿ ರಾತ್ರಿ ಅನ್ನ. ಈಗ ಹಚ್ಚ ಖಾರ ಪುಡಿ, ಖಾರದ ಪುಡಿ, ಮಸಾಲೆ ಖಾರ ಪುಡಿ ಹಾಕ್ತೀನಿ. ಈಗ ಮಸಾಲೆ ಖಾರ ಹಾಕಿ ಇದನ್ನ ಹಿಂಗೆ ಚೆನ್ನಾಗಿ ಕೈಯಾಡ್ಬೇಕು. ಅಂದ್ರೆ ಎಣ್ಣೆ ಹಾಕೋದ್ರಿಂದ ಖಾರ ಕಲರ್ ಬಿಡ್ತೈತೆ ಅಂತ ಹೇಳಿ ಎಣ್ಣೆ ಹಾಕಿ ನಾನು. ಈಗ ಟೊಮೆಟೊ ತೊಗೊಂಡ್ರಲ್ಲ, ಟೊಮೆಟೊ ಹಾಕ್ತೀನಿ. ಅನ್ನ ತೊಗೊಂಡ್ರಲ್ಲ, ಅನ್ನ ಹಾಕ್ತೀನಿ. ಇದನ್ನ ಸಣ್ಣ ಉರಿ ಇಟ್ಟ ಚಂದಂಗೆ ಅನ್ನ ಗರಂ ಆಗೋವರೆಗೆ ಇದನ್ನ ಮಾಡ್ಬೇಕು. ಇದನ್ನ ತಿರುಗಾಡ್ಬೇಕು ಈ ಥರ. ಈಗ ಅನ್ನ ರೆಡಿ ಆಗಿತ್ತು, ಇದು ಒಗ್ಗರಣೆ ಅನ್ನ. ಇನ್ನು ಗ್ಯಾಸ್ ಬಂದ್ ಮಾಡೋಣ. ಒಂದು ಪ್ಲೇಟಿಗೆ ತೆಗಿತೀನಿ ಅದನ್ನೆಲ್ಲ. ರಾತ್ರಿ ಅನ್ನ ಉಳಿತಂದ್ರೆ ಹಿಂಗೆ ಮಾಡಿದ್ರೆ ಎಲ್ಲರಿಗೂ ನಾಷ್ಟ ಆಕೈತಿ, ಇದು ಕೆಡಂಗಿಲ್ಲ, ಭಾರಿ ಮಸ್ತ್ ಆಕೈತಿ. ನೀವು ಒಮ್ಮೆ ಈ ಥರ ಟ್ರೈ ಮಾಡಿರಿ. ಈಗ ಕೊತ್ತಂಬರಿ ಏನ ಹೆಚ್ಚಿಟ್ಕೊಂಡ್ರಲ್ಲ, ಕೊತ್ತಂಬರಿ ಹಾಕ್ತೀನಿ ಇದಕ್ಕೆ.
ಇದ್ರೊಳಗೆ ಸ್ವಲ್ಪ ಮೊಸರು ತೊಗೊಂಡು ಮೊಸರು ಇಡ್ತೀನಿ. ಈಗ ಒಗ್ಗರಣೆ ಅನ್ನ ರೆಡಿ ಆಗೈತ್ರಿ ಇದು. ನಾನು ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.